Hi, hello everyone, welcome to Maanu Gowda cooking series. ಇವತ್ತು ಮನೆಯಲ್ಲಿ ಹೇಗೆ ತುಪ್ಪ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಪ್ಪ ಮಾಡಲಿಕ್ಕೆ ಫಸ್ಟು ನಾವಿಲ್ಲಿ 3 ಸೇರಾಗೋಷ್ಟು ಬೆಣ್ಣೆನ ತಗೊಂಡಿದ್ದೀವಿ. ಈ ಬೆಣ್ಣೆ ನಾವೇ ಮನೇಲಿ ಮಾಡ್ಕೊಂಡಿರೋದು, ಅಂದರೆ ಹಾಲಿನ ಕೆನೆನ ಕಲೆಕ್ಟ್ ಮಾಡಿ ಬೆಣ್ಣೆನ ಮಾಡ್ಕೊಂಡಿರೋದು. ಈ ಬೆಣ್ಣೆನ ನೀಟಾಗಿ ವಾಶ್ ಮಾಡ್ಕೊಬೇಕು. 3ರಿಂದ 4 ಸಲ ವಾಶ್ ಮಾಡ್ಕೊಳ್ಳಿ, because ಅದು ಸ್ಮೆಲ್ ಬರಲ್ಲ ಮಾಡಬೇಕಾದ್ರೆ. ಬೆಣ್ಣೆ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡಾದಮೇಲೆ ನೀಟಾಗಿ ಈ ಥರ ಎಲ್ಲ ವಾಶ್ ಮಾಡ್ಕೊಂಡಾದಮೇಲೆ ಒಂದು ಪಾತ್ರೆಯಲ್ಲಿ ಮೆಂತ್ಯ ಕಾಳನ್ನ ಸ್ವಲ್ಪ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಅದು ನೀಟಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಬರೀ 1 ಸ್ಪೂನ್ ಮೆಂತ್ಯ ಕಾಳು ಯೂಸ್ ಮಾಡಿದ್ರೆ ಸಾಕು. ಅದಾದಮೇಲೆ ಇನ್ನೊಂದು ಪಾತ್ರೆಗೆ ಬೆಣ್ಣೆ ಹಾಕ್ಕೊಂಡು ಅದನ್ನು ಫುಲ್ ಮೆಲ್ಟ್ ಮಾಡಿಸ್ಕೋಬೇಕು. ಮೆಲ್ಟ್ ಮಾಡಿಸ್ಕೊಂಡು ಈ ಥರ ಕುದೀತಾ ಇರಬೇಕು. ಕುದಿ ಬರುವಾಗ ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ದ ಮೆಂತ್ಯಕಾಳು ಏನಿದೆ ಅದು ಸ್ವಲ್ಪ ಹಾಕೋಬೇಕು. ಅದಾದಮೇಲೆ ಒಂದೆರಡು ಏಲಕ್ಕಿ ಹಾಕೋಬೇಕು. ಆಮೇಲೆ ಕಲರಿಗೆ ಸ್ವಲ್ಪ ಅರಿಶಿಣ ಹಾಕ್ಕೊಬೇಕು. ಅದಾದಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ಚಿಟಿಕೆ ಉಪ್ಪು ಸಾಕು. ಅದಾದಮೇಲೆ ಅದು ಕುದಿಸಿದ್ರೆ ತುಪ್ಪ ರೆಡಿ ಆಗುತ್ತೆ. ಇನ್ನೊಂದು ಕಡೆ ಅದನ್ನು ನೀಟಾಗಿ ಸೋರಿಸ್ಕೊಂಡು ಒಂದು ಬಾಕ್ಸಿಗೆ ಎತ್ತಿಟ್ಕೊಂಡ್ರೆ ತುಪ್ಪ ರೆಡಿ. ಇದೇ ಥರ ಸೂಪರ್ ಟೇಸ್ಟ್ ರೆಸಿಪಿಗಾಗಿ Maanu Gowda YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.